ಈ ದಿನದ ಕೇಂದ್ರ ಬಿಂದು 80 ವಸಂತಗಳನ್ನು ಪೂರೈಸಿರ್ತಕ್ಕಂಥ ಗೆಳೆಯ ಸಂದೇಶ್ ನಾಗರಾಜ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಅವರ ಅಭಿಮಾನಿ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ಇದು ಹೆಚ್ಚು ಮಾತನಾಡ್ತಕ್ಕಂಥ ಸಭೆ ಅಲ್ಲ.
ಆದ್ರಿಂದ ನಾನು ಬಹಳ ಉದ್ದನೆಯ ಭಾಷಣವನ್ನು ಮಾಡಲಿಕ್ಕೆ ಹೋಗಲ್ಲ. ಸಂದೇಶ್ ನಾಗರಾಜ್ ಅವರು ಅವರ 80ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರ ಮಕ್ಕಳು ಈ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾನು ಅತ್ಯಂತ ಸಂತೋಷದಿಂದ ಈ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಮತ್ತೆ ಸಂದೇಶ್ ನಾಗರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಅವರ ಕುಟುಂಬ ವರ್ಗದವರಿಗೂ ಕೂಡ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಂದೇಶ್ ನಾಗರಾಜ್ ನನಗೆ 1985ನೇ ಇಸ್ವಿಯಿಂದ ಗೊತ್ತಿರ್ತಕ್ಕಂಥವ್ರು. 1985 ನಾನು ಫಸ್ಟ್ ಇಯರ್ BSc ಓದುವಾಗ ಸಂದೇಶ್ ನಾಗರಾಜು ಫೈನಲ್ BSc ಓದ್ತಾ ಇದ್ದರು ಗುರುರಾಜ್ ಕಾಲೇಜಿನಲ್ಲಿ. ಸೊ ಅವತ್ತಿನಿಂದ ನಾನು ಅಷ್ಟೊಂದು ಹತ್ತಿರದ ಪರಿಚಯ ಇಲ್ಲದೆ ಹೋದರೂ ಕೂಡ, ಬಟ್ ಭಾಳ ದೀರ್ಘಕಾಲದಿಂದ ಗೊತ್ತಿರ್ತಕ್ಕಂಥವ್ರು. ಮತ್ತು ಒಳ್ಳೆ ಕಬಡ್ಡಿ ಪ್ಲೇಯರ್ ಆಗಿದ್ದರು. ಹಾಗಾಗಿ ಇವ್ರು ಕಬಡ್ಡಿ ನೋಡಕ್ಕೆ ಹೋಗ್ತಿದ್ದೆ ನಾನು. ಆಮೇಲೆ BSc ಆದಮೇಲೆ ಒಂದು ಬಸ್, ಎರಡು ಬಸ್ ಮಾಲೀಕರಾದರು. ಆಮೇಲೆ ಹೋಟೆಲ್ ಪ್ರಾರಂಭ ಮಾಡಿದ್ರು. ಆ ಹೋಟೆಲ್ ಹೆಸರು ಸಂದೇಶ್ ಅಂತ. ಅಲ್ಲಿಂದ ಇವರಿಗೆ ಸಂದೇಶ್ ನಾಗರಾಜ್ ಆದರು. ನಾನು ಆ ಹೋಟ್ಲಿಗೆ ಹೋಗ್ತಿದ್ದೆ. ಅಷ್ಟೊತ್ತಿಗೆ ಲಾಯರ್ ಆಗಿದ್ದೆ ನಾನು. ಅವ್ರ ಹೋಟೆಲ್ಗೆ ಹೋಗ್ತಾ ಇದ್ದೆ. ಆಗ ಭಾಳ ಹತ್ತಿರದ ಪರಿಚಯ ಆಯಿತು. ಹಾಗಾಗಿ ಸಂದೇಶ್ ನಾಗರಾಜ್ ಅಂತ ಅವ್ರ ಹೆಸರು ಸಂದೇಶ್ ನಾಗರಾಜ್ ಆದರು ಅಲ್ವೇನಯ್ಯ?
ಆಮೇಲೆ ಅವರು ಉದ್ಯಮದಲ್ಲಿ ಸಿನಿಮಾ ನಿರ್ಮಾಪಕರಾಗಿ ಮತ್ತೆ ರಾಜಕೀಯದಲ್ಲಿ ತಮ್ಮನ್ನು ಗುರುತಿಸ್ಕೊಂಡು ಬಹಳ ಎತ್ತರಕ್ಕೆ ಬೆಳೀತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಉದ್ಯಮದಲ್ಲೂ ಯಶಸ್ವಿಯಾಗಿದ್ದಾರೆ, ರಾಜಕೀಯದಲ್ಲೂ ಯಶಸ್ವಿಯಾಗಿದ್ದಾರೆ, ಆಮೇಲೆ ಸಿನಿಮಾ ರಂಗದಲ್ಲೂ ಕೂಡ ಯಶಸ್ವಿಯಾಗಿದ್ದಾರೆ. ಸಿನಿಮಾ ರಂಗದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಸಿನಿಮಾಗಳನ್ನು ತಯಾರು ಮಾಡಿದ್ದಾರೆ, 30ಕ್ಕೂ ಹೆಚ್ಚು ಸಿನಿಮಾಗಳು. ಸೊ ಅದರಿಂದ ಅವರು ಯಾವುದೇ ಕ್ಷೇತ್ರದಲ್ಲಿ ಇದ್ದರೂ ಕೂಡ ಆ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಛಾಪನ್ನು ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಸಂದೇಶ್ ನಾಗರಾಜ್ ಅವರು 2 ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದರು, 2 ಬಾರಿ ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದರು. ನಾನು ರಾಜಕೀಯದಲ್ಲಿ ಅವರು ನಾವು ಒಟ್ಟಿಗೆ ಇರಲಿಲ್ಲ, ಬಹಳ ಕಡಿಮೆ ಇದ್ದದ್ದು. ಅವ್ರನ್ನ ವಿರೋಧ ಮಾಡಿರೋದೇ ಜಾಸ್ತಿ, ರಾಜಕೀಯವಾಗಿ ವಿರೋಧ ಮಾಡಿರೋದೇ ಜಾಸ್ತಿ. ಬಟ್ ಅನೇಕ ಸಾರಿ ರಾಮಕೃಷ್ಣ ಹೆಗ್ಡೆಯವರು ಇದ್ದಾಗ ನಮ್ಮ ಜೊತೆ ಇದ್ದರು, ಆಮೇಲೆ ಕಾಂಗ್ರೆಸ್ಗೆ ಹೋದರು, ಆಮೇಲೆ JDSಗೂ ಬಂದ್ರಲ್ವ, JDSಗೆ ಬಂದರು, ಆಮೇಲೆ ಈಗ ನಮ್ಮ ಜೊತೆಲೇ ಇದ್ದಾರೆ. ಸೊ ಅದರಿಂದ ನಮಗೆ ಅವ್ರಿಗೆ ವೈಯಕ್ತಿಕವಾಗಿ ಸ್ನೇಹ ಇದ್ದರೂ ಕೂಡ ರಾಜಕೀಯವಾಗಿ ಜಾಸ್ತಿ ಬೇರೆ ಬೇರೆ ಪಕ್ಷಗಳಲ್ಲೇ ನಾವು ಕೆಲಸ ಮಾಡಿರ್ತಕ್ಕಂಥವ್ರು. ಬಟ್ ಅವರು ರಾಜಕೀಯವಾಗಿ ಮತ್ತು ಸಿನಿಮಾ ನಿರ್ಮಾಪಕರಾಗಿ ಆಮೇಲೆ ಉದ್ಯಮದಲ್ಲಿ ಅವರನ್ನು ತೊಡಗಿಸ್ಕೊಂಡು ಇವತ್ತು ದೊಡ್ಡದಾಗಿ ಬೆಳೆದಿದ್ದಾರೆ. ಅವರಿಗೆ ಮತ್ತು ಅವರು ನಾವು ರಾಜಕೀಯವಾಗಿ ವಿರೋಧಿಗಳಾದಿದ್ದರೂ ಕೂಡ ಸ್ನೇಹಕ್ಕೆ ಯಾವತ್ತೂ ಕೂಡ ಧಕ್ಕೆ ಬಂದಿರಲಿಲ್ಲ. ಸ್ನೇಹ ಮೊದಲಿಂದಲೂ ಕೂಡ ಸ್ನೇಹಮಯಿ ಅವರು. ಸ್ನೇಹಕ್ಕೆ ಹೆಚ್ಚು ಬೆಲೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ಅವರು ಇವತ್ತು 80 ವರ್ಷಗಳನ್ನು ಪೂರೈಸಿದ್ದಾರೆ. ನಾನು 100 ವರ್ಷ ಬಾಳಿ ಅಂತ ಹೇಳಲ್ಲ, 100 ವರ್ಷಕ್ಕಿಂತ ಹೆಚ್ಚು ಬಾಳಿ ಅಂತ ಹೇಳಿ ನಾನು ಹಾರೈಸ್ತೇನೆ. ನಾನು ಕೇಳಿದೆ ಆರೋಗ್ಯ ಹೇಗಿದೆ ಅಂತ, ಭಾಳ ಚೆನ್ನಾಗಿದೆ ಸಾರ್ ಅಂತ ಹೇಳಿದ್ರು ನನಗೆ. ನಾನು ಆರೋಗ್ಯ ಈಗ ನೋಡಿದ ಮೇಲೆ ಸುಧಾರಣೆ ಆಗಿದೆ ಆರೋಗ್ಯ.
ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಯೊಬ್ಬರು ಒಂದು ಪತ್ರ ಬರೀತಾರೆ. ಏನಪ್ಪ ಅಂತಂದರೆ, ನೀವು 100 ವರ್ಷ ಬಾಳಿ ಅಂತ ಬರೀತಾರೆ. ಅದಕ್ಕೆ ಉತ್ತರ ಏನು ಕೊಡ್ತಾರೆ ಗೊತ್ತಾ ಮಹಾತ್ಮ ಗಾಂಧೀಜಿಯವರು? ನಾನು 125 ವರ್ಷ ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ, 100 ವರ್ಷ ನೀನು ಕಡಿಮೆ ಹೇಳ್ಬಿಟ್ಟಿದ್ಯಾ ನೀನು ಅಂತ ಹೇಳ್ತಾರೆ. ಪಾಪ ಆಮೇಲೆ BJPಯವರು ಅವರು ಗುಂಡಿಕ್ಕಿ ಕೊಂದಾಕ್ಬಿಟ್ರು. ಅವ್ರು ಇನ್ನು ಎಷ್ಟು ವರ್ಷ ಬದುಕ್ತಿದ್ರೆ ಏನೋ ಗೊತ್ತಿಲ್ಲ ನನಗೆ. ಯಾಕೆ ಹೇಳ್ಬಾರ್ದ? BJPಯವರು ಅಂದರೆ RSSನವರು ಗುಂಡಿಕ್ಕಿ ಕೊಂದಾಕ್ಬಿಟ್ರು ಅವರಿಗೆ. ಅಲ್ಲದೆ ಹೋದರೆ ಅವರು ಬಯಸಿದ್ರಲ್ಲ ಎಷ್ಟು ವರ್ಷ ಬದುಕಬೇಕು ಅಂತ, ಅಷ್ಟು ವರ್ಷ ಬದುಕ್ತಿದ್ರೆ ಏನೋ ಅಂತಕ್ಕಂಥದ್ದು ನನಗನ್ಸುತ್ತೆ. ಇವರು ಕೂಡ 100 ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕಲಿ ಮತ್ತು ಸಾರ್ವಜನಿಕ ಜೀವನದಲ್ಲಿ ಇನ್ನೂ ಹೆಚ್ಚು ಕಾಲ ಇರಲಿ ಅಂತೇಳಿ ನಾನು ಹಾರೈಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಅವರ ಕುಟುಂಬ ವರ್ಗದವರು, ಅವರ 3 ಜನ ಮಕ್ಕಳಿದ್ದಾರೆ. ಅವರ ಅಳಿಯ ಕೂಡ ಒಬ್ಬ retired IAS officer, retired IAS officer. ಅವರು ನನ್ನ ಹತ್ರ ಕೆಲಸ ಮಾಡ್ತಾಯಿದ್ರು, ನನ್ನ ಕೈ ಕೆಳಗಡೆ ಕೆಲಸ ಮಾಡ್ತಾಯಿದ್ರು. ಯಾಕೆಂದರೆ ನಮ್ಮ ಸರ್ಕಾರದಲ್ಲೇ ಅವರು ಈಗ ರಿಟೈರ್ಡ್ ಆದ್ದು ಮೊನ್ನೆ ಮೊನ್ನೆ ಈಗ ಒಂದು ತಿಂಗಳು 2 ತಿಂಗಳಾಯಿತು ಅನ್ನೋ ಕಾಣಿಸುತ್ತೆ, ರಿಟೈರ್ಡ್ ಆಗ್ತಿದ್ದಾರೆ. ಅವರು ಪಾಪ ಒಳ್ಳೆಯವರು. ಸೊ ಎಲ್ಲ ಮಕ್ಕಳು ಕೂಡ ಅವರಿಗೆ ಸಹಕಾರಿಯಾಗಿದ್ದಾರೆ, ಒಳ್ಳೆ ಮಕ್ಕಳಿದ್ದಾರೆ. ಅವರ ಕುಟುಂಬ ವರ್ಗದವ್ರಿಗೂ ಕೂಡ ಆರೋಗ್ಯ, ಐಶ್ವರ್ಯ ಮತ್ತು ಹೆಚ್ಚು ಕಾಲ ಬದುಕ್ತಕ್ಕಂಥದ್ದು ಅದು ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸಂದೇಶ್ ನಾಗರಾಜ್ ನಾವು ನನಗಿಂತ ದೊಡ್ಡವರಾದರೂ ಕೂಡ ಸಿಂಗುಲರ್ನಲ್ಲೇ ಮಾತಾಡ್ಸೋದು ನಾವು. ಸಂದೇಶ್ ನಾಗರಾಜ್ ಅಂತಲೇ ಕರೆಯೋದು ನಾವು. ಸೊ ಹಾಗಾಗಿ ಆತ್ಮೀಯತೆ, ಸ್ನೇಹ ನಮ್ಮಿಬ್ಬರಲ್ಲಿ ಚೆನ್ನಾಗಿದೆ. ಇತ್ತೀಚೆಗೆ ನನ್ನ ಕಳೆದ ಎಲೆಕ್ಷನ್ನಲ್ಲಿ ಅಲ್ಲ, ಕಳೆದ ಎಲೆಕ್ಷನ್ನಲ್ಲಿ ಆರ್ಥಿಕವಾಗಿಯೂ ಸಹಾಯ ಮಾಡಿದ್ರು. ಏ ಕಿಚ್ಚ ಮಾತಾಡ್ತಾರೆ ಇರಪ್ಪ. ಏಯ್ ಇರೋ ಕೂತ್ಕೋ.
ಆದ್ರಿಂದ ಅವ್ರಿಗೆ ಒಳ್ಳೇದಾಗಲಿ, ಶುಭ ಆಗಲಿ, ನೂರಾರು 100 ವರ್ಷಗಳಿಗಿಂತ ಹೆಚ್ಚು ಬದುಕಲಿ, ಅವ್ರ ಕುಟುಂಬ ವರ್ಗದವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಹಾರೈಸಿ, 80 ವರ್ಷ ತುಂಬಿದೆ. ಬಹುಶಃ ಆಗಸ್ಟ್ 16ನೇ ತಾರೀಕು ನಿಮ್ಮ ಡೇಟ್ ಆಫ್ ಬರ್ತಲ್ಲ, ಆಗಸ್ಟ್ 16. ಅವ್ರ ಮಕ್ಕಳು ನಮ್ಮನ್ನೆಲ್ಲ ಕರೆಯಿಸ್ಬೇಕು ಅಂತೇಳಿ ಸಂದೇಶ್ ಸ್ವಾಮಿ ಇವರು ಜೊತೆಲೇ ಇದ್ದ, ಈಗ ಹೇಗೆ ಬೇರೆ ಬೇರೆ ಇದ್ದಿರಲ್ವ, ರಾಜಕೀಯವಾಗಿ ಜೊತೆಲೇ ಇದ್ದೀರಿಯಲ್ಲ, ಬೇರೆ ಬೇರೆ ಪಾರ್ಟಿಲಿ ಇರೋರು. ಈಗ ಇವ್ನು BJPಲಿ ಇದ್ದಾನೆ, ಅವ್ನು ಕಾಂಗ್ರೆಸ್ನಲ್ಲಿ ಇದ್ದಾನೆ. ಬಟ್ ಆದ್ರೂ ಇಬ್ಬರು ಲವಕುಶರಂತೆ ಇರ್ತಕ್ಕಂಥವ್ರು, ಅಣ್ಣ ತಮ್ಮದಿರು, ರಾಜಕೀಯವಾಗಿ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾರೆ. ಅವರ ಸೇವೆ ಇನ್ನೊಂದಷ್ಟು ವರ್ಷಗಳ ಕಾಲ ಸಮಾಜಕ್ಕೆ ದೊರಕಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಮತ್ತೊಮ್ಮೆ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ಅಂತ ಆಗಲೇ ಹೇಳಿದ್ದೆ. ಅದರಿಂದ ಇದು ರಾಜಕೀಯ ವೇದಿಕೆ ಅಲ್ಲ. ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ, ನೀವೆಲ್ಲ ಶುಭ ಕೋರಿ ಅವರಿಗೆ 100 ವರ್ಷ ಬಾಳಿ ಅಂತೇಳಿ ಶುಭ ಕೋರಿ, ಅದರಿಂದ ನನಗೆ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಹಾಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ, ಅವರಿಗೆ ಶುಭ ಕೋರಿದ್ದೇನೆ. ಅವರಿಗೆ ನಿಮ್ಮೆಲ್ಲರ ಶುಭ ಆರೈಕೆ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಹೇಳಿ. Sir, the stage, the mic is all yours.
ಎಲ್ಲರೂ ಹೇಗಿದ್ದೀರಿ? ವೇದಿಕೆ ಮೇಲಿರೋ ಎಲ್ಲರಿಗೂ ನಮಸ್ತೆ ಹೇಳ್ತಾ, ನನ್ನ ಸಹೋದರರು ಧನಂಜಯ್ ಅವ್ರು ಬ್ಯುಸಿ ಇದ್ದಾರೆ, ತಿಂತಾ ಇದ್ದಾರೆ. ನಮ್ಮ ಯುವ ಅರುಣ್, ಎಲ್ಲರಿಗೂ I am happy to meet them here. ತುಂಬಾ ಹೊಟ್ಟೆ ಹಸಿತಾ ಇರ್ಬೇಕಲ್ಲ ಎಲ್ಲರಿಗೂ. ಸಂದೇಶ್ ಅವರಿಗೆ ಬಹಳ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ. ಅವರಿಗೆ ಒಂದು ಹುಟ್ಟುಹಬ್ಬದ ಆಚರಣೆಯಲ್ಲಿ ನಾವು ಭಾಗವಹಿಸಿ ಅವರಿಗೆ ಒಂದು ಹ್ಯಾಪಿ ಬರ್ತ್ಡೇ ಹೇಳೋಣ ಅಂತ ಇಲ್ಲಿವರೆಗೆ ಬಂದ್ವಿ. ಅದನ್ನು ಹೇಳಿದ್ದಾಯ್ತು, ಖುಷಿಯಾಗಿ ನಿಮ್ಮೆಲ್ಲರನ್ನು ಭೇಟಿಯಾಗಿದ್ದಾಯ್ತು. ಅತಿ ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ. ಸೆಪ್ಟೆಂಬರ್ 28ರಿಂದ ನಿಮಗೆ ಟಿವಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ನಿಮ್ಮ ಪ್ರೀತಿಗೆ thank you. ಸಂದೇಶ್ ಅಣ್ಣಗೆ ಹ್ಯಾಪಿ ಬರ್ತ್ಡೇ ಹೇಳ್ತಾ, ಇನ್ನು ಎಲ್ಲರೂ ಮಾತಾಡೋದಿದೆ. Thank you all, love you all, take care.
ಧನ್ಯವಾದಗಳು. ಬನ್ನಿ, ಜೋರಾದ ಚಪ್ಪಾಳೆ. ಈಗ ಮತ್ತೋರ್ವರು ನಿಮ್ಮೊಟ್ಟಿಗೆ ಮಾತಾಡೋದಕ್ಕೆ ಕಾಯ್ತಿದ್ದಾರೆ. ನನಗೆ ಗೊತ್ತು ನೀವು ಅವರ ಮಾತನ್ನ ಕೇಳಿಸ್ಕೊಳ್ಳಿಕ್ಕೆ ಕಾಯ್ತಿದ್ದೀರಿ ಅಂತ. ನಟ ರಾಕ್ಷಸ ಡಾಲಿ ಧನಂಜಯ್, ಬನ್ನಿ, ಜೋರಾದ ಚಪ್ಪಾಳೆ. ಬನ್ನಿ, ಜೋರಾದ ಚಪ್ಪಾಳೆ ನಮ್ಮ ನಟ ರಾಕ್ಷಸ ಡಾಲಿ ಧನಂಜಯ್ ಅವ್ರಿಗೆ.
ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ? ವೇದಿಕೆ ಮೇಲೆ ನಮಸ್ಕಾರ. ಸಂದೇಶ್ ಅಣ್ಣಂಗೆ ಜನ್ಮದಿನದ ಶುಭಾಶಯಗಳು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ದಂಗೆ 100ಕ್ಕೂ ಹೆಚ್ಚು ವರ್ಷ ತುಂಬಾ ಚೆನ್ನಾಗಿ ಅವರು ಇರ್ಲಿ, ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡ್ಲಿ, ಇನ್ನು ಸಾಕಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡ್ಲಿ, ಅವರು ಒಳ್ಳೆ ಸಂಪಾದನೆ ಮಾಡ್ಲಿ, ನಮ್ಗಳನ್ನೂ ಹಾಕೊಂಡು ಸಿನಿಮಾ ಮಾಡಿ ನಮಗೂ ಒಳ್ಳೆ ಸಂಪಾದನೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರ್ಲಿ, ಒಳ್ಳೆ ಸರ್ವಿಸ್ ಮಾಡ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ. Thank you, thank you very much ಅಣ್ಣ, thank you.
ಸ್ನೇಹಿತರೆ,
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಮೈಸೂರು ಅಂದ್ರೆ ಬರೋಕೊಂದು ಸಖತ್ ಇಷ್ಟ ಆಗುತ್ತೆ. ಪ್ರತಿ ಸತಿ ಬಂದಾಗ ತುಂಬಾ ಖುಷಿ ಆಗುತ್ತೆ. ಸಂದೇಶ್ ಅಂಕಲ್ ಅಂದ್ರೆ ನಮ್ಮ ಮನೆಯವ್ರ ತರ. ಇಲ್ಲಿ ಬಂದಾಗೆಲ್ಲ ಒಂದು ಉಳ್ಕೊಳಕ್ ಒಂದ್ ಜಾಗ ಕೊಡ್ತಾರೆ, ಪ್ರೀತಿ ತೋರಿಸ್ತಾರೆ. ದೇವರ ಆಶೀರ್ವಾದ ಯಾವಾಗ್ಲೂ ಅವ್ರ ಮೇಲೆ ಇರ್ಲಿ, ಅವ್ರ ಆಶೀರ್ವಾದ ಎಲ್ಲರೂ ನಮ್ಮ ಮೇಲೆ, ನಿಮ್ಮೆಲ್ಲರೂ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಂತೀನಿ. Thank you. ತುಂಬಾ ಬಂದು ಖುಷಿ ಆಗಿತ್ತು ಸರ್. ಮತ್ತೆ ಹುಟ್ಟುಹಬ್ಬದ ಶುಭಾಶಯಗಳು. Thank you.
ಅವರು ಮಣ್ಣಿನ ದೋಣಿಯಿಂದ ಶುರು ಮಾಡಿದ್ರು. ನಾನು ಆವಾಗಲಿಂದನೂ ಅವರೊಟ್ಟಿಗೆ ಇರೋದು, ಅವರ ಕುಟುಂಬದ ಜೊತೆಲಿ ನಾನು ಅವ್ರ ಮನೆಯಲ್ಲಿ ಒಬ್ಬ ಸದಸ್ಯೆ ಆಗಿದ್ದೀನಿ. ಹಾಗಾಗಿ ನನಗೆ ಅವರು ಬೇರೆ ಅಂತಲ್ಲ. ನೋಡಿ, ನಮ್ಮ ಸಂದೇಶ್ ಅವರೊಟ್ಟಿಗೆ ಯಾವಾಗಲೂ ಜಗಳ ಮಾಡ್ತಾ ಇರ್ತೀನಿ ನಾನು. ತುಂಬ ತುಂಬ ಖುಷಿ ಆಗುತ್ತೆ ಇವ್ರ ಮನೆ ಕಾರ್ಯಕ್ರಮ ಅಂದರೆ. ಅಷ್ಟು ಆದರ ಆತಿಥ್ಯ ಎಲ್ಲ ಇರುತ್ತೆ. ಸೊ ಈ ಮಕ್ಕಳಿಗೆಲ್ಲನೂ ದೇವರು ಆರೋಗ್ಯ ಆಯುಷ್ಯ ಕೊಡಲಿ ಅಂತ ನಾನು ಬೇಡ್ಕೊತೀನಿ.
ಯಾವ ಸಂದರ್ಭದಲ್ಲೂ ಎದೆಗುಂದದೆ, ಇಟ್ಟೆಜೆ ಹಿಂದಕ್ಕೆ ಹಾಕದೆ, ತಾನು ಮಾಡಿದ್ದನ್ನೆಲ್ಲ ಪೂರೈಸಿಯೇ ತೀರ್ತೇನೆ ಎನ್ನುವ ಛಲ ಇದೆಯಲ್ಲ, ಅದು ಕೆಲವರಿಗೆ ಮಾತ್ರ, ಕೆಲವರಿಗೆ ಮಾತ್ರ ಸಹಜ, ಕೆಲವರಿಗೆ ಮಾತ್ರ ಸಾಧ್ಯ. ಅಂಥೊಬ್ಬ ಬಹಳ ದೊಡ್ಡ ಸಾಹಸಿ, ಧೀರ, ಛಲಗಾರ ಶ್ರೀ ಸಂದೇಶ್ ನಾಗರಾಜ್ ಅವರು. ನಿಮ್ಮಲ್ಲಿ ಬಹಳ ಜನ ಅವರನ್ನು ನೋಡಿದ್ರೆ ಅವ್ರದ್ದು ಹೊರಗೆ ಬಹಳ ಶ್ರೀಮಂತಿಕೆ ಜೀವನ ವಿಧಾನ, ಲ್ಯಾವಿಶ್ ಲೈಫ್ ಸ್ಟೈಲ್ ಅಂತಾರೆ. ಬಹಳ ಶ್ರೀಮಂತರಾಗಿ ಬದುಕ್ತಾರೆ. ಹೊರಗೆ ದೊಡ್ಡ ಕಾರಲ್ಲಿ ಓಡಾಡ್ತಾರೆ, ಲಕ್ಷಾಂತರ ರೂಪಾಯಿ ಶೂ ಹಾಕೋತಾರೆ, ಲಕ್ಷಾಂತರ ರೂಪಾಯಿ ವಾಚ್ ಕಟ್ಕೋತಾರೆ. ನಾವೆಲ್ಲ ನಮ್ಮ ಮನೆಗಳಿಗೆ ನಾಗರಾಜಣ್ಣ ಬಂದ್ರೆ ಇವಾಗ ಯಾವ ವಾಚ್ ಕಟ್ಕೊಂಡ್ ಬರ್ತಾರೆ, ಎಂಥ ಶೂ ಹಾಕೊಂಡ್ ಬರ್ತಾರೆ, ಎಂಥ ಬಟ್ಟೆ ಹಾಕೊಂಡ್ ಬರ್ತಾರೆ, ಏನ್ ಒಡವೆ ಹಾಕೊಂಡ್ ಬರ್ತಾರೆ ಅಂತ ನೋಡ್ತಿದ್ವಿ. ಮೇಲ್ನೋಟಕ್ಕೆ ಅವ್ರು ಏನು ಶ್ರೀಮಂತರಾಗಿದ್ರು, ಅಂತರಂಗದಲ್ಲಿ ಮಾತ್ರ ಅತ್ಯಂತ ಸಾಮಾನ್ಯ. ನನಗೆ ಅವರಿಗೆ ಅಭಿನಂದನೆ ಮಾಡುವ ಈ ಹೊತ್ತು, ಅವ್ರಿಗೆ 80 ವರ್ಷ ಆಗಿದೆ. ಅವರು ಕೂಡ ಅವ್ರ ಜೀವನವನ್ನು ಒಂದ್ಸಲ ಹಿಂದಕ್ಕೆ ತಿರ್ಕೊಂಡು ನೋಡಬೇಕು, ನಾವು ಕೂಡ ಹಿಂದಿನಿಂದ ಅವ್ರ ಜೀವನ ನೋಡಬೇಕು. ಈ ಸಂದರ್ಭದಲ್ಲಿ ನಾಲ್ಕು ಒಳ್ಳೆ ಮಾತಾಡಿ ಅವರನ್ನು ಹಾರೈಸಬೇಕು. ಇಲ್ಲಿರುವ ಬಹಳಷ್ಟು ಜನ ಅವರ ಮೇಲಿನ ಅಭಿಮಾನದಿಂದ, ವೇದಿಕೆ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಅವ್ರ ಮೇಲಿನ ಗೌರವದಿಂದ ಹಲವಾರು ಜನ ನಮ್ಮ ರಾಜಕೀಯ ನಾಯಕರುಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಶಾಸಕರಿದ್ದಾರೆ, ಚಲನಚಿತ್ರರಂಗದ ಬಹಳ ದೊಡ್ಡ ಕಲಾವಿದರಿದ್ದಾರೆ. ಒಂದು ಹೆಸರು ಅಷ್ಟೇ ಹೇಳ್ತೀನಿ, ಎಲ್ಲರನ್ನೂ ಹೇಳೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ. ಕನ್ನಡ ಚಿತ್ರರಂಗವನ್ನ ಭಾರತೀಯ ಚಿತ್ರರಂಗ ಅಥವಾ ಇಡೀ ಭಾರತ ದೇಶ ಬೆರಗಾಗಿ ನೋಡುವ ಹಾಗೆ ಮಾಡಿದಂಥ ಪ್ರತಿಭಾಶಾಲಿ ನಟರಾದಂಥ ಶ್ರೀ ಸುದೀಪ್ ಅವರು ವೇದಿಕೆ ಮೇಲಿದ್ದಾರೆ. ಇವರೆಲ್ಲ ಇರುವಾಗ, ನೀವು ಎಲ್ಲ ಇರುವಾಗ, ನಾವೆಲ್ಲರೂ ಪ್ರೀತಿಸಿದಂತ ಒಂದು ಜೀವವನ್ನ, ಒಂದು ವ್ಯಕ್ತಿಯನ್ನ ಅತ್ಯಂತ ನಮ್ಮ ಪ್ರೀತಿ ಹೀಗಿದೆ, ಇಷ್ಟು ದೊಡ್ಡದು, ನಿಮ್ಮನ್ನು ತುಂಬಾ ಪ್ರೀತಿಸ್ತೀವಿ, ನೀವು ಇಲ್ಲಿಯ ತನಕ ನಡ್ಕೊಂಡು ಬಂದಿದ್ದೀರಲ್ಲ, ಅದು ಒಳ್ಳೆಯ ಜೀವನ ಶೈಲಿ. ಅದು ನೀವು ಯಾವಾಗಲೂ ಮಾನವೀಯವಾಗಿದ್ದೀರಿ. ನಿಮಗೆ ಸಿಕ್ಕ ಅಧಿಕಾರವನ್ನ ನೀವು ಮಾನವೀಯವಾಗಿ ಬಳಸಿದ್ದೀರಿ. ಅಧಿಕಾರ, ಹಣ ಸಾಮಾನ್ಯವಾಗಿ ಮನುಷ್ಯನಿಗೆ ಅಹಂಕಾರ ಕೊಡುತ್ತೆ. ನಾನು ಬಹಳ ಸಲ ಹೇಳ್ತೀನಿ, ಮನುಷ್ಯನ ಬದುಕಿನ ಬಹಳ ದೊಡ್ಡ ಕೆಲಸ ಏನು ಅಂದ್ರೆ, ನಮಗೆ ದುಡ್ಡಿನ ಕಾರಣಕ್ಕೋ, ವಿದ್ಯೆಯ ಕಾರಣಕ್ಕೋ, ಅಧಿಕಾರದ ಕಾರಣಕ್ಕೋ, ಯಾವ್ಯಾವುದೋ ಕಾರಣಕ್ಕೆ ಆವಾಗ ಆವಾಗ ನಮ್ಮನ್ನ ಆವರಿಸುವಂತ ಅಹಂಕಾರಗಳನ್ನ ನಾವು ಕಳ್ಕೊಳ್ಳದೆ ಇದ್ರೆ ನಾವು ಮನುಷ್ಯರಾಗೋದಿಲ್ಲ. ಸಂದೇಶ್ ನಾಗರಾಜಣ್ಣ ನಮಗೆ ಬಹಳ ಮುಖ್ಯವಾಗಿ ಕಾಣಿಸೋದು, ಮಹತ್ವದವರಾಗಿ ಕಾಣಿಸೋದು, ಈ ಎಲ್ಲವೂ ಪ್ರಾಪ್ತವಾದಾಗ, ಎಲ್ಲವೂ ತಾನಾಗೆ ಬಂದದ್ದಲ್ಲ, ಎಲ್ಲವನ್ನೂ ತಾನೇ ಪಡೆದರು ಕಷ್ಟಪಟ್ಟು. ಅದೆಲ್ಲವನ್ನೂ ಪಡೆದಾಗ ಸಹಜವಾಗಿ ಒಬ್ಬ ಮನುಷ್ಯನಿಗೆ ಅಹಂಕಾರ ಬರ್ಬೋದಿತ್ತು, ಆದ್ರೆ ಅವ್ರಿಗೆ ಬರಲಿಲ್ಲ ಅನ್ನುವ ಕಾರಣಕ್ಕಾಗಿಯೇ ಅವರು ನಮಗೆ ತುಂಬಾ ಗೌರವಾರ್ಹರಾಗಿದ್ದಾರೆ.
ತುಂಬಾ ಒಳ್ಳೆ ಕುಟುಂಬ ವತ್ಸಲರು, ನೆಂಟರು ಇಷ್ಟರು ಬಂಧುಗಳು, ಸ್ನೇಹ ಅಂದ್ರೆ ನಾಗರಾಜಣ್ಣವರಿಗೆ ಬಹಳ ಇಷ್ಟ. ನಾನು ಈ ದಿನ ಅದೊಂದು ಹೆಸರು ಹೇಳಲೇಬೇಕು, ಅಥವಾ ಎರಡು ಹೆಸರು ಹೇಳ್ತೀನಿ, ಅಥವಾ ಮೂರು ಹೇಳ್ತೀನಿ. ಒಂದು ಅವರ ಜೀವದ ಗೆಳೆಯನಾಗಿದ್ದಂಥ ಅಂಬರೀಷ್ ಅವರು, ಮತ್ತಿನ್ನೊಂದು ಅವರಿಗೆ ಬಹಳ ಪ್ರೀತಿಯ ಸ್ನೇಹಿತನಾಗಿದ್ದಂಥ ವಿಷ್ಣುವರ್ಧನ್ ಅವರು, ಮತ್ತು
ಚಪ್ಪಾಳೆ ಬರಲಿ ನಮ್ಮ ಸೃಜನ್ ಅವ್ರಿಗೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತುಂಬ ಹೃದಯದ ಅಭಿನಂದನೆಗಳು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದು. 80 ವರ್ಷಗಳ ಒಂದು ಸಂಭ್ರಮವನ್ನು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ನನ್ನ ತಂದೆ ಸ್ಥಾನವನ್ನು ನಾನು ಯಾರಿಗಾದ್ರೂ ಕೊಟ್ಟಿದ್ದೀನಿ ಅಂದರೆ ಅದು ಸಂದೇಶ್ ನಾಗರಾಜ್ ಅವ್ರಿಗೆ. ಯಾಕಂದರೆ ಅವ್ರನ್ನ ನಾನು ಪ್ರೀತಿಯಿಂದ ಡ್ಯಾಡಿ ಅಂತಲೇ ಕರೆಯೋದು. ಅವರ ಒಂದು ಹುಟ್ಟುಹಬ್ಬದ ಸಂಭ್ರಮ ನಾವೆಲ್ಲ ಇಲ್ಲಿ ಆಚರಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಅವ್ರ ಮೇಲಿರಲಿ. ಆ್ಯಂಡ್ ಒಂದು ನಂಬಿಕೆ ಇಟ್ಟು ಒಂದು ಸಿನಿಮಾ ಮಾಡುವಂಥ ಒಬ್ಬ ಪ್ರೊಡ್ಯೂಸರು, ಅದರಲ್ಲೂ ನನ್ನ ಮೇಲೆ ನಂಬಿಕೆ ಇಟ್ಟು ನಮ್ಮ ಸಿನಿಮಾ GSTಗೆ ಪ್ರೊಡ್ಯೂಸ್ ಮಾಡಿರುವಂತಹ ಪ್ರೊಡ್ಯೂಸರು. ಇನ್ನು ಸ್ವಲ್ಪ ದಿನದಲ್ಲಿ ನಾವು ತೆರೆಗೆ ಬರ್ತಾ ಇದ್ವಿ. ನಿಮ್ಮ ಆಶೀರ್ವಾದ ಹಾಗೆ ಇರಲಿ, ನಮ್ಮ ಜೊತೆ ಸದಾ ಇರಲಿ. ಮತ್ತೊಮ್ಮೆ ನಮ್ಮ ಸಂದೇಶ್ ಅಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೊಮ್ಮೆ thank you so much, ಧನ್ಯವಾದಗಳು.
ಓಕೆ. ಚೆಕ್.